ಈ ದೇಶ ವ್ಯಕ್ತಿಗಳನ್ನು ಗೌರವಿಸಿದ್ದು ಅವರ ಶ್ರೀಮಂತಿಕೆಯನ್ನು ನೋಡಿಯಲ್ಲ, ಅವರ ಸೌಂದರ್ಯವನ್ನು ನೋಡಿಯಲ್ಲ, ಅವರು ತೊಡುವ ಬಟ್ಟೆಯನ್ನು ನೋಡಿಯಲ್ಲ. ಶ್ರೀಮಂತಿಕೆಯನ್ನು ನೋಡಿ ಗೌರವಿಸುವುದಾದರೆ ಸಂತ ತುಕಾರಾಮರ ಬಳಿ ಏನಿತ್ತು ಹೇಳಿ? ಏನೂ ಇರಲಿಲ್ಲ, ಆದರೂ ಅವರನ್ನು ಗೌರವಿಸುತ್ತೇವೆ. ಸೌಂದರ್ಯವನ್ನು ನೋಡಿ ಗೌರವಿಸುತ್ತೇವೆ ಎಂದಾದರೆ ಅಷ್ಟಾವಕ್ರ ಮುನಿಯ ಸೌಂದರ್ಯ ಎಲ್ಲಿತ್ತು ಹೇಳಿ? ವಿಕಾರವಾದ ದೇಹ, ಆದರೆ ಅಷ್ಟಾವಕ್ರ ಮುನಿಗಳು ಪೂಜನೀಯರು. ಮತ್ತು ಹಾಕುವ ಬಟ್ಟೆಯ ಮೇಲೆ ಗೌರವ ಬರುತ್ತದೆ ಎಂದಾದರೆ ಸದ್ಗುರು ಸಿದ್ಧಾರೂಢರ ಮೈ ಮೇಲೆ ಎಲ್ಲಿತ್ತು ಹೇಳಿ ಬಟ್ಟೆ? ಆದರೆ ಪೂಜನೀಯರು ಅವರು. ಒಬ್ಬ ವ್ಯಕ್ತಿಗೆ ಗೌರವ ಬರುವುದು ಶ್ರೀಮಂತಿಕೆಯಿಂದಲ್ಲ, ಸೌಂದರ್ಯದಿಂದಲ್ಲ, ಹಾಕುವ ಬಟ್ಟೆಯಿಂದಲ್ಲ. ಗೌರವ ಬರುವುದು ಆತನೊಳಗಿನ ಜ್ಞಾನದಿಂದ, ಸಹನೆಯ ಗುಣದಿಂದ.